ದಯವಿಟ್ಟು ಮುಂದೆ ಆನೆ ಮುಂದೆ ಯಾರು ಕೂಡ ನಿಲ್ಬೇಡಿ, ಹೋಗಿ. ಏ ಹೋಗಪ್ಪ ನೀನ್ ಸುಮ್ನೆ.
ಗಾಡಿ ಹಿಂದೆ ಮುಂದೆ ಹಿಂದೆ ಮುಂದೆ ನಿಂತವ್ರಲ್ಲ.
ಫ್ರೆಂಡ್ಸ್, elephant task force ಅಂತ ಒಂದು ಟೀಮ್ ಇರುತ್ತೆ, ಹುಡುಗರ ಟೀಮ್. ತುಂಬಾನೇ ಒಂದು ಕಷ್ಟಕರವಾದಂಥ ಕೆಲಸ, ತಮ್ಮ ಜೀವನವನ್ನ ಮುಡಿಪಾಗಿಟ್ಟು ಕೆಲಸವನ್ನ ಮಾಡ್ತಾ ಇರ್ತಾರೆ. ಜನರು ಆ ಕಡೆ ಈ ಕಡೆ ಓಡಾಡ್ತಾನೆ ಇರ್ತಾರೆ. ಅವರ ಒಂದು ಒಳಿತಿಗಾಗಿ, ಅವರ ಒಂದು ಪ್ರಾಣ ಉಳಿಸೋಕೆ ತಮ್ಮ ಒಂದು ಪ್ರಾಣವನ್ನ ಒತ್ತೆ ಇಟ್ಟು ಕೆಲಸ ಮಾಡ್ತಾರೆ. ಸೊ ನಿಜಕ್ಕೂ ಕೂಡ ಅವರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇದು ಒಂಟಿ ಸಲಗ ಕಾಡಾನೆ, ಹೆಸರು ಕರಡಿ ಅಂತ ಇರ್ಬೋದು. ತುಂಬಾನೇ ಬಲಿಷ್ಠವಾದಂಥ ಆನೆ, ತುಂಬಾನೇ ಕೋಪದಲ್ಲಿರುವಂಥ ಆನೆ. ಸೊ ಮದಗಜ ಅಂತ ಹೇಳ್ಬೋದು. ಮದ ಬಂದಿದೆ, ಮಸ್ತಿನಲ್ಲಿದೆ. ಸೊ ಹೀಗಾಗಿ ಎಲ್ ಬೇಕಂದ್ರೆ ಅಲ್ಲಿ ಓಡಾಡ್ತಾ ಇರುತ್ತೆ, ದಾಂಧಲೆ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇರುತ್ತೆ. ಹೀಗಾಗಿ ಯಾವ್ದಾದ್ರು ಒಂದು ಜನರನ್ನ ನೋಡ್ಬಿಟ್ರೆ ಸಾಕು, ಅಟ್ಟಿಸ್ಕೊಂಡು ಹೋಗ್ಬಿಡುತ್ತೆ ಈ ಒಂದು ಕಾಡಾನೆ. ಮದ ಬಂದಿರುವಂಥ ಕಾಡಾನೆ ಹತ್ರ ಹೋಗ್ಲೇಬಾರ್ದು. ಸೊ ಹೀಗಾಗಿ ಇವರು ತುಂಬಾನೇ ಕಷ್ಟಪಟ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರಿಗೆ ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಸೊ ಇವರು ಇರೋದ್ರಿಂದನೇ ಆ ಕಡೆ ಈ ಕಡೆ ಆನೆ ಎಲ್ಲೋಗುತ್ತೆ ಅಂತ ಕರೆಕ್ಟಾಗಿ ಟ್ರ್ಯಾಕ್ ಮಾಡಿ ಮಾಹಿತಿಯನ್ನ ಗೊತ್ತಾಗೋಕೆ ಗೊತ್ತು ಮಾಡೋಕ್ಕೆ ಸಾಧ್ಯವಾಗೋದು. ಇದೊಂದೇ ಅಲ್ಲ, ಸಾಕಷ್ಟು ಕಾಡಾನೆಗಳಿದೆ. ತಣ್ಣೀರಾಗಿರ್ಬೋದು, ಭೀಮಾ ಅಂತ ಕಾಡಾನೆ ಇದೆ, ಅದು ಕೂಡ ತುಂಬಾನೇ ಬಲಶಾಲಿ. ಎಲ್ಲವೂ ಕೂಡ.